ಈಗ ಒಂದು ಕೆಲಸ ಮಾಡೋ ಜಾಗ ಅಥವಾ ಅಕ್ಕಪಕ್ಕದ ಮನೆಯವರು ಟೈಮ್ಸ್ ಈಗ ಈ- ಈ ಹೊಂದಾಣಿಕೆ ಆಗ್ಬಾರ್ದು ಇಬ್ರು ವ್ಯಕ್ತಿಗಳ ನಡುವೆ. ಹಾಗೇನ್ ಮಾಡ್ತಾರೆ, ಲೈಂಗಿಕ ಕಿರುಕುಳಗಳನ್ನ ಕೊಡ್ತಾರೆ ಅಂತ, ಅಥವಾ ಒಟ್ಟಿನಲ್ಲಿ ಹರಾಜ್ ಮಾಡ್ಬೇಕು, ಅವ್ರು ತೊಂದರೆ ಕೊಡಬೇಕು ಅವ್ರಿಗೆ ಅನ್ನೋ ಉದ್ದೇಶದಿಂದ ಹೋಗಿ ಕಂಪ್ಲೇಂಟ್ ಅನ್ನ ದೂರನ್ನ ಕೊಟ್ರೆ ವ್ಯಕ್ತಿಯ ವಿರುದ್ಧ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸ್. ಆ ಸುಳ್ಳು ದೂರಿಂದ ಯಾರಾದ್ರೂ ತೊಂದರೆ ಅನುಭವಿಸಿರ್ಲಿ, ಅದು ಯಾರಾದ್ರೂ ತೊಂದರೆ ಕೊಟ್ಟಿರ್ಲಿ, ಆಯ್ತಲ್ಲ, ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಕೆಲವು ಬಾರಿ ಪೊಲೀಸಿಂದ ತೊಂದರೆ ಆಗಿರ್ತದೆ, ಸುಳ್ಳು ದೂರನ್ನ ಯಾರೋ ಕೊಟ್ಟಿರ್ತಾರೆ.
ಸರ್ ನಮಸ್ತೆ ಸರ್. ಪೊಲೀಸ್ ಸ್ಟೇಷನ್ಗಳಲ್ಲಿ ಹಲವಾರು ಸುಳ್ಳು ಕೇಸುಗಳು ರಿಜಿಸ್ಟರ್ ಆಗುತ್ತೆ. ವೈಫು ಹಸ್ಬೆಂಡ್ ಮೇಲೆ, ಹಸ್ಬೆಂಡ್ ವೈಫ್ ಮೇಲೆ, ಅಣ್ಣ ತಮ್ಮನ ಮೇಲೆ, ತಮ್ಮ ಅಣ್ಣನ ಮೇಲೆ, ಒಂದೇ ಜಾಗದಲ್ಲಿ ಕೆಲಸ ಮಾಡುವ ಸಹ ಉದ್ಯೋಗಿಗಳು, ಹಲವಾರು ರೀತಿ ಸುಳ್ಳು ಪ್ರಕರಣಗಳು ದಾಖಲೆ ಆಗುತ್ತೆ. ಕೆಲವೊಂದು ಸುಳ್ಳು ಪ್ರಕರಣಗಳಲ್ಲಿ ಅನೇಕ ಅಮಾಯಕರು ಬಲಿಪಶು ಆಗುತ್ತಾರೆ. ಹಲವಾರು ಅಮಾಯಕರು ಜೈಲ್ ಶಿಕ್ಷೆನೂ ಅನುಭವಿಸಿರ್ತಾರೆ. ಕಾನೂನಿನಲ್ಲಿ ಈ ಸುಳ್ಳು ಪ್ರಕರಣ ದಾಖಲೆ ಮಾಡುವವರಿಗೆ ಎಂಥ ಶಿಕ್ಷೆ ಸಿಗುತ್ತೆ ಮತ್ತು ಈ ಅಮಾಯಕರ ಮೇಲೆ ಸುಳ್ಳು ಪ್ರಕರಣ ದಾಖಲಾಗಿದ ಮೇಲೆ ಅವರು ಪೊಲೀಸ್ನ ಅಪ್ರೋಚ್ ಮಾಡಬೇಕಾ ಇಲ್ಲ ನ್ಯಾಯಾಲಯನ ಅಪ್ರೋಚ್ ಮಾಡಬೇಕಾ ಸರ್?
ಈಗ ಸುಳ್ಳು ಕೇಸ್ ದಾಖಲಿಸ್ತಕ್ಕಂಥವರ ಜನಸಂಖ್ಯೆ ನಮ್ಮಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ತಾನೆ ಇದೆ. ಟೈಮ್ಸ್ ಏನ್ ಮಾಡ್ತಾರೆ, ಈ ಸುಳ್ಳು ಕೇಸ್ ದಾಖಲಿಸ್ಬೇಕಾದ್ರೆ ಜಸ್ಟ್ ಅವ್ರಿಗೆ ಒಂದು ಗ್ರಡ್ಜ್ ಇರುತ್ತೆ ಅಷ್ಟೇ, ಒಬ್ಬರಿಗೆ ತೊಂದರೆ ಕೊಡಬೇಕು ಅಷ್ಟೇ. ಅದು ಬಿಟ್ಟರೆ ಅದರಲ್ಲಿ ಜೆನ್ಯೂನಿಟಿ ಏನಿರೋದಿಲ್ಲ, ಅಥವಾ ಒಂದು ಕೇಸ್ನ ಕೊಡ್ಲಿಕ್ಕೆ ಬೇಸೇ ಇರೋದಿಲ್ಲ. ಸೀದಾ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ನ ಕೊಟ್ಬಿಡ್ತಾರೆ, ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಕೇಸ್ನ ರಿಜಿಸ್ಟರ್ ಮಾಡ್ತಾರೆ. ಸುಳ್ಳು case, it's purely for criminal cases. ಸುಳ್ಳು ಕೇಸನ್ನ ರಿಜಿಸ್ಟರ್ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಈ ಸುಳ್ಳು ಕೇಸನ್ನ ರಿಜಿಸ್ಟರ್ ಮಾಡಿದ್ರೆ ಒನ್ಸು ಅದು ಮೊದಲನೇದಾಗಿ ಅದ್ರ ಈ ಸುಳ್ಳು ಕೇಸ್ ರಿಜಿಸ್ಟರ್ ಮಾಡಿ ಯಾರಿಗೆ ತೊಂದರೆ ಆಗ್ತದೆ, ಅವರು ಮೊದಲನೇದಾಗಿ ಅವರು ತಾವು ತಪ್ಪಿತಸ್ಥರಲ್ಲ, ಅಂದ್ರೆ ತಾವು ಯಾವುದೇ ಅಪರಾಧವನ್ನ ಮಾಡಿಲ್ಲ, ನಮ್ಮ ವಿರುದ್ಧ ದಾಖಲಿಸಿರ್ತಕ್ಕಂತಹದ್ದು ಸುಳ್ಳು ಕೇಸು ಅನ್ನೋದನ್ನ ಮೊದಲನೇದಾಗಿ ಪ್ರೂವ್ ಮಾಡ್ಬೇಕಾಗ್ತದೆ. ಆ ನಂತರ ಆ ಸುಳ್ಳು ಕೇಸ್ ದಾಖಲು ಮ- ಯಾರು ಮಾಡಿರ್ತಾರೆ ಅವ್ರ ಮೇಲೆ ಆಕ್ಷನ್ ಇನಿಷಿಯೇಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ಕೆಲಸ ಮಾಡೋ ಜಾಗ ಅಥವಾ ಅಕ್ಕಪಕ್ಕದ ಮನೆಯವರು ಟೈಮ್ಸ್ ಈಗ ಈ- ಈ ಹೊಂದಾಣಿಕೆ ಆಗ್ಬಾರ್ದು ಇಬ್ರು ವ್ಯಕ್ತಿಗಳ ನಡುವೆ. ಹಾಗೇನ್ ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಕೆಲಸದ ಜಾಗಕ್ಕೆ ಬಂತು ಅಂತ ಅಂದ್ರೆ ನಮ್ಮಲ್ಲಿ ಪೋಷ್ ಆಕ್ಟ್ ಅಂತ ಒಂದಿದೆ, ಅಂದ್ರೆ ಕೆಲಸದ ಜಾಗದಲ್ಲಿ ಲೈಂಗಿಕ ಕಿರುಕುಳಗಳನ್ನ ಕೊಡ್ತಾರೆ ಅಂತ, ಅಥವಾ ಬೈದ್ರು ಅಂತ, ಅಥವಾ ಪಕ್ಕದ ಮನೆಯವ್ರು ಬಂದು ಬೈದ್ರು, ಗಲಾಟೆ ಮಾಡಿದ್ರು, ಟ್ರೆಸ್ ಪಾಸ್ ಮಾಡಿದ್ರು, ಹೀಗೆ ಎನಿ ಕೈಂಡ್ ಆಫ್ ಕಂಪ್ಲೇಂಟು ಆಯ್ತಲ್ಲ, ಏನೋ ಒಂದು ಒಂದು ತೊಂದರೆ ಆಯ್ತು ಅಂತ ಅದನ್ನ ಫಾಲ್ಸ್ ಅಲಿಗೇಷನ್ ಒಬ್ರ ಮೇಲೆ ತಗೊಂಡೋಗಿ ಮಾಡಿ ಒಂದು ಕೇಸನ್ನ ರಿಜಿಸ್ಟರ್ ಮಾಡೋದು, ಇದನ್ನ ನಾವು ಸುಳ್ಳು ಕೇಸು ಅಂತ ಹೇಳ್ತೀವಿ. ಅಂದ್ರೆ ಈಗ ಸ್- ಸುಳ್ಳು ಕೇಸ್ ಅಂತ ಎಕ್ಸಾಕ್ಟ್ಲಿ ಹೇಳ್ಬೇಕು ಅಂತ ಅಂದ್ರೆ ಅದಕ್ಕೆ ಬೇಸ್ ಇರಬಾರ್ದು. ಫಾರ್ ಎಕ್ಸಾಂಪಲ್, ಈಗ ಯಾರೋ ಬೈದಿರ್ತಾರೆ, ಬೈದಿದ್ದಾಗ ಅಡಿಷನಲ್ ಆಗಿ ಸೇರಿಸಿ ಹೇಳಿರ್ತಾರೆ, ಅವಾಗ ಅದನ್ನ ಕಂಪ್ಲೀಟ್ಲಿ ಸುಳ್ಳು ಕೇಸ್ ಅಂತ ಹೇಳೋದಿಲ್ಲ. ಅಡಿಷನಲ್ ಆಗಿ ಸುಳ್ಳು ಹೇಳಿದ್ರು ಅನ್ನೋದು ಬೇರೆ ವಿಚಾರ, ಆದ್ರೆ ಅದು ಕಂಪ್ಲೀಟ್ಲಿ ಸುಳ್ಳು ಕೇಸ್ ಆಗೋದಿಲ್ಲ. ಅಂದ್ರೆ ಬೇಸ್ಲೆಸ್ ಆಗಿ ಯಾವುದೇ ಆಧಾರ ಇಲ್ಲದೆ ಮತ್ತೆ ಇನ್ನೊಬ್ಬರಿಗೆ ಕಿರುಕುಳ ಕೊಡಬೇಕು ಅನ್ನೋ ಉದ್ದೇಶದಿಂದ ಅಂದ್ರೆ ಅವ್ರ ಉದ್ದೇಶ ಇರುತ್ತೆ, ಇವ್ರಿಗೆ ತಾವು ತೊಂದರೆ ಮಾಡಬೇಕು, ಒಂದು ಸುಳ್ಳು ಕೇಸನ್ನ ರಿಜಿಸ್ಟರ್ ಮಾಡಿ ಅಂತ. ಹೀಗೆ ಸುಳ್ಳು ಕೇಸನ್ನ ಮಾಡ್ಲೇಬೇಕು ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಒಬ್ರಿಗೆ ತೊಂದರೆ ಕೊಡಬೇಕು ಅಂತ, ಅವರಿಗೆ ಫೈನಾನ್ಷಿಯಲ್ ಇರ್ಬೋದು ಅಥವಾ ಬೇರೆ ರೀತಿ ಮೆಂಟಲಿ ಕಿರುಕುಳ ಇರ್ಬೋದು ಅಥವಾ ಬೇರೆ ಯಾವ್ದಾರು ಅರಾಜ್ ಮಾಡಬೇಕು, ಒಟ್ಟಿನಲ್ಲಿ ಒಟ್ಟಿನಲ್ಲಿ ಅರಾಜ್ ಮಾಡಬೇಕು, ಅವ್ರು ತೊಂದರೆ ಕೊಡಬೇಕು ಅವ್ರಿಗೆ ಅನ್ನೋ ಉದ್ದೇಶದಿಂದ ಹೋಗಿ ಕಂಪ್ಲೇಂಟ್ ಅನ್ನ ದೂರನ್ನ ಕೊಟ್ರೆ ಐದರ್ ಪೊಲೀಸ್ ಆರ್ ಮ್ಯಾಜಿಸ್ಟ್ರೇಟ್ ಎಲ್ಲಿ ಆದ್ರೂ ಸರಿ, ಈ ತರ ಕಂಪ್ಲೇಂಟ್ ಕೊಟ್ಟಾಗ ಅದನ್ನ ನಾವು ಸುಳ್ಳು ಕೇಸ್ ಅಂತ ಹೇಳ್ತೀವಿ. ಇಂತಹ ಸುಳ್ಳು ಕೇಸನ್ನ ರಿಜಿಸ್ಟರ್ ಮಾಡೋರಿಗೆ ಅಷ್ಟು ಸುಲಭ ಇರೋದಿಲ್ಲ ಕಾನೂನಿಂದ ತಪ್ಪಿಸ್ಕೊಳ್ಳೋದಕ್ಕೆ. ಅವ್ರ ಕೇಸನ್ನ ರಿಜಿಸ್ಟರ್ ಮಾಡ್ಬಿಡ್ತಾರೆ, ಅನ್ಕೊಂಡಿರ್ತಾರೆ ನಾವು ಈ ಕೇಸನ್ನ ರಿಜಿಸ್ಟರ್ ಮಾಡಿ ನಾವು ತೊಂದರೆ ಕೊಟ್ಬಿಟ್ವಿ ಅವರಿಗೆ, ನಾವು ನಾವು ಸೇಫು, ಅವ್ರಿಗೆ ನಾವು ತೊಂದರೆ ಕೊಟ್ಬಿಟ್ವಿ, ಈ ತರ ಖುಷಿ ಪಡೋದು ಆ ಕ್ಷಣಕ್ಕೆ. ಆದ್ರೆ ಸುಳ್ಳು ಕೇಸಿಂದ ಯಾರು ಸಂಕಷ್ಟಕ್ಕೆ ಒಳಗಾಗಿರ್ತಾರೆ ಅಂದ್ರೆ ಮೊದಲು ಸುಳ್ಳು ಕೇಸ್ ಅಂಡರ್ ಅಲ್ಲಿ ಅಕ್ಯೂಸ್ಡ್ ಅಂತ ಆಗಿರ್ತಾರೆ ಅಥವಾ ಆರೋಪಿ ಅಂತ ಆಗಿರ್ತಾರೆ, ಅವರು ಅವ್ರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಲಿಕ್ಕೆ ಮುಂದಾದ್ರೆ ಸುಳ್ಳು ಕೇಸನ್ನ ಯಾರು ರಿಜಿಸ್ಟರ್ ಮಾಡಿರ್ತಾರೆ ಅವರಿಗೆ ಬಹಳ ದೊಡ್ಡ ತೊಂದರೆ ಆಗುತ್ತೆ. ಈಗ ಮುಂಚೆ I P C two eleven ಅಲ್ಲಿ ಈ ಸೆಕ್ಷನ್ ಇಟ್ಟಿದ್ರು, ಇದನ್ನೇ ಆಸ್ it is ಸ್ವಲ್ಪ ಶಿಕ್ಷೆ ಪ್ರಮಾಣವನ್ನು ಜಾಸ್ತಿ ಮಾಡಿ ಬಿ ಎನ್ ಎಸ್ ಅಲ್ಲಿ ಕೂಡ ಇಟ್ಟಿದ್ದಾರೆ. ಇದೇ ಏನು ತಪ್ಪನ್ನ ಮಾಡಿದ್ರೆ ಶಿಕ್ಷೆ ಏನು ಕೊಡ್ಬೇಕು ಅಂತ. ಅಂದ್ರೆ ನಮ್ಮಲ್ಲಿ ಈಗ ಶಿಕ್ಷೆ ಪ್ರಮಾಣ ಏನು ಜಾಸ್ತಿ ಮಾಡಿದ್ದಾರೆ ಅಂದ್ರೆ, ಮುಂಚೆ ಈ ತರ ಸುಳ್ಳು ಕೇಸುಗಳನ್ನ ಕೊಡೋ ಸಂಖ್ಯೆ ಕಡಿಮೆ ಇತ್ತು. ಜನರಲಿ ಮಾರಾಲಿಟಿ ಸ್ವಲ್ಪ ಜಾಸ್ತಿ ಇತ್ತು. ಆ ಮಾರಲ್ಸ್ ಇದ್ದಿದ್ರಿಂದ ಕಾರಣಕ್ಕೆ ಅವರು ಸುಳ್ಳು ಕೇಸುಗಳನ್ನ ರಿಜಿಸ್ಟರ್ ಮಾಡೋ ಸಂಖ್ಯೆ ಕಮ್ಮಿ ಇತ್ತು. ಈಗ ಜನರಲಿ ಮಾರಲ್ಸ್ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಆ ಕ್ಷಣದ ಗೆಲುವು, ಒಬ್ರಿಗೆ ತೊಂದರೆ ಕೊಡ್ಬೇಕು ಅಂದ್ರೆ ಕೊಟ್ಬಿಡ್ಬೇಕು, ಈ ಮೈಂಡ್ ಸೆಟ್ ಏನ್ ಮಾಡ್ತಾರೆ, ಹೋಗಿ ಸುಳ್ಳು ಕೇಸನ್ನ ರಿಜಿಸ್ಟರ್ ಮಾಡೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸುಳ್ಳು ಕೇಸನ್ನ ಯಾರಾದ್ರೂ ಫೇಸ್ ಮಾಡ್ತಾ ಇದ್ರೆ ಮೊದಲನೇದಾಗಿ ಅವರು ವಿರುದ್ಧ ದಾಖಲಿಸತಕ್ಕಂಥದ್ದು ಸುಳ್ಳು ಕೇಸು ಅನ್ನೋದನ್ನ ಪ್ರೂವ್ ಮಾಡ್ಬೇಕಾಗ್ತದೆ. ಯಾವುದೇ ಹಂತದಲ್ಲಿ ಸುಳ್ಳು ಕೇಸ್ ಅಂತ ಪ್ರೂವ್ ಮಾಡಿದ್ರೆ ಆ ನಂತರ ಇವರಿಗೆ ಅವ್ರ ವಿರುದ್ಧ, ಅಂದ್ರೆ ಯಾರು ಸುಳ್ಳು ಕೇಸ್ ರಿಜಿಸ್ಟರ್ ಮಾಡಿರ್ತಾರೆ ಅವ್ರ ವಿರುದ್ಧ ಕ್ರಮ ಜರುಗಿಸಲಿಕ್ಕೆ ಅಧಿಕಾರ ಸಿಗ್ತದೆ ಅಥವಾ ಅವ್ರಿಗೊಂದು ರೈಟ್ ಸಿಗ್ತದೆ. ಸೊ ಆ ನಂತರ ಅವರು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಒಂದ್ಸ್ ಅಗೇನ್ ನನ್ನ ವಿರುದ್ಧ ಈಗ ಒಂದು ಸುಳ್ಳು ಕೇಸನ್ನ ರಿಜಿಸ್ಟರ್ ಮಾಡಿದ್ರು, ಈ ಸುಳ್ಳು ಕೇಸ್ ರಿಜಿಸ್ಟರ್ ಮಾಡಿ ನನಗೆ ಈ ತರ ತೊಂದರೆ ಕೊಟ್ಟಿದ್ದಾರೆ, ಸೊ ಅವ್ರಿಗೆ ಇದು ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಒಂದು ದೂರನ್ನ ದಾಖಲಿಸಬೇಕಾಗ್ತದೆ. ಆ ದೂರನ್ನ ದಾಖಲಿಸಿದ ನಂತರ ಪೊಲೀಸರು ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ ಕೇಸ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ ಮ್ಯಾಜಿಸ್ಟ್ರೇಟ್ ಡೈರೆಕ್ಷನ್ ಕೊಡ್ತಾರೆ. ಯಾರಿಗೆ? ಪೊಲೀಸರಿಗೆ ಮ್ಯಾಜಿಸ್ಟ್ರೇಟ್ ಇದು ಡೈರೆಕ್ಷನ್ ಕೊಟ್ಟು ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ತಾರೆ. ಒಂದ್ಸಲ ಅದ ಇನ್ವೆಸ್ ಡೈರೆಕ್ಷನ್ ಕೊಟ್ಮೇಲೆ ಮ್ಯಾಜಿಸ್ಟ್ರೇಟ್ರು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡೋಕ್ ಬರೋದಿಲ್ಲ ಅಂತ ಹೇಳೋಕ್ ಬರೋಲ್ಲ, ಯಾಕೆಂದ್ರೆ ಅದು ಅವ್ರ ಕರ್ತವ್ಯ ಆಗಿರ್ತಾರೆ. ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಮಾಡಿ ಅವ್ರೊಂದು ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡಿ ಯಾರು ಸುಳ್ಳು ಕೇಸನ್ನ ಕೊಟ್ಟಿದ್ರು ಅವ್ರ ವಿರುದ್ಧ ದೋಷಾರೋಪಣೆ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಆ ನಂತರ ನ್ಯಾಯಾಲಯ ಅದನ್ನ ಕಾಗ್ನಿಸೆನ್ಸ್ ತಗೊಂಡು ಅದನ್ನ ವಿಚಾರಣೆ ಮಾಡುತ್ತೆ. ಅವ್ರು ಸುಳ್ಳು ಕೇಸನ್ನ ಕೊಟ್ಟಿದ್ರು ಅನ್ನೋದು ಅಲ್ಲಿ, ಅಂದ್ರೆ ಮುಂಚೆ ಏನ್ ಕೇಸ್ ದಾಖಲು ಮಾಡಿಸೋ ಒಂದು ಸುಳ್ಳು ಕೇಸ್ ದಾಖಲು ಮಾಡಿದ್ರು, ಆ ಸುಳ್ಳು ಕೇಸ್ ದಾಖಲು ಮಾಡಿ ಕಿರುಕುಳ ಕೊಟ್ಟಿದ್ರು ಅಂತ ರುಜುವಾತಾಯ್ತು ಅಂದ್ರೆ ಮಾನ್ಯ ನ್ಯಾಯಾಲಯ ಅವರಿಗೆ ಯಾರು ಮುಂಚೆ ಅದು ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆಯನ್ನ ಕೊಡುತ್ತೆ. ಮುಂಚೆ ಅವರು ದೂರುದಾರ ಆಗಿರ್ತಾರೆ, ಯಾರು ಸುಳ್ಳು ಕೇಸನ್ನ ಕೊಟ್ಟವ್ರು, ಯಾಕೆಂದ್ರೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಹಂಗಾಗಿ ಅವರು ದೂರುದಾರರಾಗಿರ್ತಾರೆ. ನಂತರ ಅದನ್ನ ಅದು ಸುಳ್ಳು ಅಂತ ಪ್ರೂವ್ ಮಾಡಿ ಮತ್ತೆ ಈ ಅಕ್ಯೂಸ್ಡ್ ಅಂತ ಆರೋಪಿ ಇರ್ತಾರೆ, ಅವ್ರು ಮತ್ತೆ ಬಂದು ಅವ್ರ ವಿರುದ್ಧ ದೂರು ಕೊಟ್ಟಾಗ ಅದು ಅಂದ್ರೆ ವಯಸ್ಸು ವರ್ಷ ಆಗ್ತದೆ. ದೂರುದಾರರ ಜಾಗದಲ್ಲಿ ಅಕ್ಯೂಸ್ಡ್ ಬರ್ತಾರೆ, ಅಕ್ಯೂಸ್ ಬರೋ ಜಾಗದಲ್ಲಿ ದೂರುದಾರರು ಬರ್ತಾರೆ. ಏನಿವೆ ಯಾರು ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆಯನ್ನ ಕೊಡಿಸೋದಕ್ಕೆ ಅವಕಾಶ ಇದೆ. ಮುಂಚೆ I P ಸಿಯಲ್ಲಿ I P C section two eleven ಅಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲಿ ಏನ್ ಹೇಳಿದ್ರು ಅಂತ ಅಂದ್ರೆ, ಯಾರು ಸುಳ್ಳು ದೂರನ್ನು ದಾಖಲಿಸ್ತಾರೆ ಒಬ್ರಿಗೆ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡ್ಲಿಕ್ಕೆ ಅಂತ, ಅಂದ್ರೆ ಸುಳ್ಳು ದೂರು ಅಂತ ಗೊತ್ತಿದ್ದು ಕೂಡ ಉದ್ದೇಶಪೂರ್ವಕವಾಗಿ ಯಾರು ದಾಖಲಿಸ್ತಾರೆ ಅಂತವರಿಗೆ ಕನಿಷ್ಠ ಎರಡು ವರ್ಷಗಳವರೆಗೆ ಶಿಕ್ಷೆ ಮತ್ತೆ ದಂಡ ವಿಧಿಸಲಿಕ್ಕೆ ಅವಕಾಶವನ್ನ I P ಸಿಯಲ್ಲಿ ಕೊಟ್ಟಿದ್ರು. ಹಾಗೆ ಇನ್ನೊಂದು ಪ್ರಾವಿಷನ್ ಅಲ್ಲಿ ಆ ಗಂಭೀರ ಸ್ವರೂಪದ ಅಪರಾಧವನ್ನ ಆರೋಪವಾಗಿ ಹೊರಿಸ್ತಾರೆ ಅಂತ ಸುಳ್ಳು ದೂರು ಕೊಟ್ಟವರಿಗೆ ಅಪ್ ಟು ಸೆವೆನ್ ಇಯರ್ಸ್ ಅಂದ್ರೆ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ಮತ್ತೆ ದಂಡವನ್ನು ವಿಧಿಸಲಿಕ್ಕೆ I P ಸಿಯಲ್ಲಿ ಅವಕಾಶ ಇತ್ತು. ಹೀಗೆ ಆದ್ರೆ ನಮ್ಮ ಈ ಹೊಸ ಬಿ ಎನ್ ಎಸ್ ಎಂಬುದಿದೆ, ಭಾರತೀಯ ನ್ಯಾಯ ಸಂಹಿತೆ, ಈ I P ಸಿಯ ಅಪ್ಡೇಟೆಡ್ ವರ್ಷನ್, ಇದರಲ್ಲಿ ಆ ಶಿಕ್ಷೆ ಪ್ರಮಾಣವನ್ನು ಜಾಸ್ತಿ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂತ ಅಂದ್ರೆ ಈ ಸುಳ್ಳು ಕೇಸುಗಳನ್ನ ರಿಜಿಸ್ಟರ್ ಮಾಡಿ ಜನರಿಗೆ ತೊಂದರೆ ಕೊಟ್ಟವ್ರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ಹೀಗಾಗಿ ಏನ್ ಮಾಡಿದ್ದಾರೆ, ಬಿ ಎನ್ ಎಸ್ ಅಲ್ಲಿ ಶಿಕ್ಷೆ ಪ್ರಮಾಣವನ್ನ ಜಾಸ್ತಿ ಮಾಡಿದ್ದಾರೆ. ಸೇಮ್ ಏನು I P C ಇತ್ತು ಅದೇ ಎರಡು ಪ್ರಾವಿಷನ್ ಅಲ್ಲಿ ಇಟ್ಕೊಂಡಿದ್ದಾರೆ, ಎ ಬಿ ಅಂತ. ಅದರ ಅಂಡರಲ್ಲಿ ಎ ಅಂಡರಲ್ಲಿ ಯಾರು ಸುಳ್ಳು ದೂರನ್ನ ಒಬ್ಬರ ವಿರುದ್ಧ ಉದ್ದೇಶಪೂರ್ವಕವಾಗಿ ಹೊರಿಸ್ತಾರೆ, ಸುಳ್ಳು ದೂರನ್ನ ದಾಖಲಿಸ್ತಾರೆ ಅಂತ ಅವರ ವಿರುದ್ಧ ಕ್ರಮ ಜರುಗಿಸಲಿಕ್ಕೆ ಅವಕಾಶ ಕೊಡಿ. ಆದ್ರೆ ಐದು ವರ್ಷಗಳವರೆಗೆ ಜೈಲು ಶಿಕ್ಷೆ ಇದೆ. ಈ ಹೇಳಿದ್ನಲ್ಲ ಪ್ರೊಸೀಡಿಂಗ್ಸ್, ಆ ಪ್ರಕಾರ ನಾವು ಯಾರು ಸುಳ್ಳು ಆರೋಪವನ್ನು ಹೊತ್ತಿರ್ತಾರೆ, ಸಂತ್ರಸ್ತರು ಅಂತ ಯಾರು ಆಗ್ತಾರೆ ಅವ್ರು ಹೋಗಿ ಮತ್ತೆ ದೂರನ್ನ ಕೊಡ್ಬೇಕಾಗ್ತದೆ. ಆ, ಎಲ್ಲ ಇವು ಏನು ಪ್ರಕರಣಗಳನ್ನು ಇನ್ವೆಸ್ಟಿಗೇಷನ್ ಮಾಡೋ ರೀತಿಯಲ್ಲಿ ಅರವತ್ತು ದಿನಗಳಲ್ಲಿ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಹಾಕ್ತಾರೆ. ಆನಂತರ ಅದು ನ್ಯಾಯಾಲಯ ವಿಚಾರಣೆ ನಡೆಸಿ ಆನಂತರ ಶಿಕ್ಷೆ ವಿಧಿಸ್ತಕ್ಕಂತಹದ್ದು, ಯಾರು ಸುಳ್ಳು ಆರೋಪವನ್ನು ಮಾಡಿದ್ರು, ಅದು ಸುಳ್ಳು ದೂರನ್ನ ಕೊಟ್ಟಿದ್ರು ಅವರಿಗೆ. ಸೊ ಅದಕ್ಕೆ ಅಂದ್ರೆ ಆ, ಸಣ್ಣ ಎನಿ ಅಫೆನ್ಸ್, ಯಾವುದೇ ಆರೋಪಗಳನ್ನ ಹೊರಿಸಿಲ್ಲ ಅವರಿಗೆ ಐದು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸಲಿಕ್ಕೆ ಅವಕಾಶ ಇದೆ. ಅದು two forty eight B N S provision A ಪ್ರಕಾರ. ಇನ್ನೊಂದು ಅದರಲ್ಲಿ ಬಿ ಅಂತ ಇನ್ನೊಂದು ಸೇರಿಸಿದೆ, ಟೂ ಫಾರ್ಟಿ ಏಟ್ ಬಿ ಅಲ್ಲಿ ಯಾರಾದ್ರೂ ವ್ಯಕ್ತಿಯ ವಿರುದ್ಧ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಬಹುದಾದಂತಹ ಅಪರಾಧದ ಆರೋಪವನ್ನು ಹೊರಿಸಿದ್ರೆ, ಅಥವಾ ಒಂದು ಅಫೆನ್ಸ್ಗೆ ಮರಣದಂಡನೆ ವಿಧಿಸತಕ್ಕಂತಹ ಆರೋಪ ಇದೆ ಅಂತ ಆರೋಪವನ್ನು ಹೊರಿಸಿದಿ ದೂರನ್ನ ಕೊಟ್ಟಿದ್ರೆ, ಅಥವಾ ಆ, ಜೀವಾವಧಿ ಮರಣದಂಡನೆ ಅಥವಾ ಹತ್ತು ವರ್ಷಕ್ಕೆ ಮೀರಿದಂತಹ ಅಪರಾಧವನ್ನ ಮಾಡಿದ್ದಾರೆ ಅಂತ ಸುಳ್ಳು ಆರೋಪವನ್ನು ಮಾಡಿ ದೂರನ್ನ ಕೊಟ್ರೆ, ಅಂತಹ ದೂರು ಅದು ಸತ್ಯದಿಂದ ಕೂಡಿರಲಿಲ್ಲ, ಸುಳ್ಳು ಆರೋಪ ಆಗಿತ್ತು ಅಂತ ಪ್ರೂವ್ ಮಾಡಿದ್ರೆ, ಅಂತಹ ಸಂದರ್ಭದಲ್ಲಿ ಯಾರು ಸುಳ್ಳು ದೂರನ್ನ ಕೊಟ್ಟಿರ್ತಾರೆ ಅವರಿಗೆ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಎರಡು ಲಕ್ಷಕ್ಕೂ ಹೆಚ್ಚು ರೂಪಾಯಿ ದಂಡವನ್ನ ಅಥವಾ ಎರಡು ಲಕ್ಷ ರೂಪಾಯಿಗಳವರೆಗೆ ದಂಡವನ್ನು ವಿಧಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಹೀಗಾಗಿ ಆ, ಸುಳ್ಳು ಕೇಸನ್ನ ದಾಖಲಿಸೋಕ್ ಮುಂಚೆ ಬಹಳ ಅಂದ್ರೆ ಸುಳ್ಳು ಕೇಸನ್ನು ದಾಖಲಿಸ್ತಕ್ಕಂಥದ್ದೇ ಬಹಳ ತಪ್ಪು. ಒಂದು ವೇಳೆ ದೂರನ್ನ ದಾಖಲಿಸ್ದಾದ್ರೆ ನೈಜತೆ ಏನಿದೆ ಅದನ್ನ ಮಾತ್ರ ಇಟ್ಕೊಂಡು ದೂರನ್ನ ಕೊಡ್ಬೇಕಾಗ್ತದೆ. ಪೊಲೀಸರಿಗಾಗ್ಲಿ ಅಥವಾ ಮಾನ್ಯ ಮ್ಯಾಜಿಸ್ಟ್ರೇಟ್ ಆಗಲಿ ದೂರನ್ನ ಕೊಡಬೇಕು ಅಂತ ಅಂದ್ರೆ ಏನ್ ನಡೆದಿದೆ ವಿಚಾರ ಅದರ ಮೇಲೆ ಮಾತ್ರ ಹೋಗ್ಬೇಕಾಗ್ತದೆ. ಸುಳ್ಳು ಆರೋಪಗಳನ್ನ ಮಾಡಿ ಹೋದ್ರೆ, ಉದ್ದೇಶಪೂರ್ವಕವಾಗಿ ಸುಳ್ಳು ಆರೋಪಗಳನ್ನ ಮಾಡಿದ್ರೆ ಆ, ಸಂಕಷ್ಟ ತಪ್ಪಿದ್ದಲ್ಲ.
ಸರ್, ಒಬ್ರು ಕೊಡೋ ದೂರು ಸುಳ್ಳು ದೂರು ಅಂತ ಪ್ರೂವ್ ಆಯ್ತು. ಸುಳ್ಳು ದೂರು ಕೊಟ್ಟ ಆರೋಪಿ ಮೇಲೆ ಈ ವಿಕ್ಟಮ್ ಹೆಂಗೆ ಕೇಸ್ ಫೈಲ್ ಮಾಡಬೇಕು? ಕೋರ್ಟ್ಗೆ ಹೋಗ್ಬೇಕಾ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾ? ಅಥವಾ ಪೊಲೀಸ್ಗೆ ಈ ಕೇಸು ಸುಮೋಟೋ ಕೇಸ್ ತಗೊಳ್ಬೋದಾ?
ಪೊಲೀಸರು ಈಗ ಸ್ಟೇಟಿಗೆ ಸಂಬಂಧಪಟ್ಟಿತ್ತು ಅಂದ್ರೆ ಸುಮೋಟೋ ತಗೋಬಹುದು, ಅಥವಾ ಒಬ್ರು ವ್ಯಕ್ತಿಗೆ ಯಾರಿಗಾದ್ರೂ ತೊಂದರೆ ಆಗಿದೆ ಅಂದ್ರೆ ತಗೊಳ್ಲಿಕ್ಕೆ ತಪ್ಪೇನಿಲ್ಲ, ತಗೊಳ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಸಾಮಾನ್ಯ ಸ್ಟೇಟಿಗೆ ಸಂಬಂಧಪಟ್ಟಿದ್ದು ವಿಚಾರ ಆಗಿದ್ರೆ ಪೊಲೀಸರೇ ಸುಮೋಟೋ ತಗೋಬೇಕಾಗ್ತದೆ, ಯಾಕಂದ್ರೆ ಅದು ಅವ್ರ ಕರ್ತವ್ಯ ಆಗಿರುತ್ತೆ. ಇನ್ನ ವ್ಯಕ್ತಿಗೆ ಯಾರಾದ್ರೂ ತೊಂದರೆ ಆಗಿದ್ರೆ ಸುಳ್ಳು ದೂರಿಂದ ಆ ವ್ಯಕ್ತಿ ಹೋಗಿ ದೂರನ್ನ ಪೊಲೀಸರಿಗಾದ್ರೂ ಕೊಡಬಹುದು ಅಥವಾ ಮ್ಯಾಜಿಸ್ಟ್ರೇಟ್ಗಾದ್ರೂ ಕೊಡಬಹುದು. Very first police station approach ಮಾಡ್ಬೇಕಾಗ್ತದೆ. ನಮ್ಮಲ್ಲಿ ಆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು ಮೊದಲನೇದಾಗಿ ಪೊಲೀಸರು, ಮೊದಲನೇ ಹಂತದಲ್ಲಿ ಪೊಲೀಸರೇ ಬರ್ತಾರೆ, ಆನಂತರ ನ್ಯಾಯಾಲಯಗಳು ನಿರ್ದೇಶನಗಳನ್ನ ಕೊಡ್ತವೆ. ಸೊ ಹೀಗಾಗಿ ಪೊಲೀಸರು ಗಮನಕ್ಕೆ ತರಬೇಕಾಗ್ತದೆ, ಪೊಲೀಸಿಗೆ ದೂರು ಕೊಡ್ಬೇಕಾಗ್ತದೆ. ಪೊಲೀಸರು ಕೂಡ ಅದನ್ನ ದಿ- ಆ, ದ- ತೆಗೆದುಕೊಂಡು ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅಧಿಕಾರ ಇದೆ. ಏಕೆ ಅಂತ ಅಂದ್ರೆ ನಾನ್ ಕಾಗ್ನಿಸಬಲ್ ಅಫೆನ್ಸ್ಗಳಿದ್ದಂತಹ ಸಂದರ್ಭದಲ್ಲಿ ಅವರು ಮ್ಯಾಜಿಸ್ಟ್ರೇಟ್ ಇಂದ ಅನುಮತಿಯನ್ನ ಪಡೆದುಕೊಂಡು ನಂತರ ಪ್ರೊಸೀಡಿಂಗ್ಸ್ ಮಾಡಬೇಕಾದ್ರೆ ಏನೇ ಪೊಲೀಸಿಗಂತೂ ಮಾಡ್ಲಿಕ್ಕೆ ಅವಕಾಶ ಇದೆ, ಅಧಿಕಾರ ಇದೆ. ಸೊ ಪೊಲೀಸು ಆ ಕೇಸನ್ನ ರಿಸೀವ್ ಮಾಡಿ ರಿಜಿಸ್ಟರ್ ಮಾಡಿ ಅವಶ್ಯ ಬಿದ್ರೆ ಮ್ಯಾಜಿಸ್ಟ್ರೇಟ್ ಇಂದ ಅನುಮತಿಯನ್ನ ಪಡೆದು ಏನಿವೆ ಅವರು ಪ್ರೊಸೀಡಿಂಗ್ಸ್ ಏನಿದೆ ಆ ಪ್ರಕಾರ ಇನ್ವೆಸ್ಟಿಗೇಷನ್ ಮಾಡಿ ದೋಷಾರೋಪಣೆಯನ್ನ ಯಾರು ಸುಳ್ಳು ದೂರನ್ನ ಮಾಡಿದ್ಯೋ ಅವ್ರ ವಿರುದ್ಧ ಕೇಸನ್ನ ಏನು ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ, ಮತ್ತೆ ಅವ್ರಿಗೆ ಆ ಕರ್ತವ್ಯ ಆಗಿರ್ತದೆ, ಅದು ಅವ್ರದನ್ನು ಮಾಡಬಹುದು. ಒಂದು ವೇಳೆ ಪೊಲೀಸರು ಆ ಕಂಪ್ಲೇಂಟ್ ಅನ್ನ ಈಗ ಯಾರೊಬ್ರು ವ್ಯಕ್ತಿ ಸುಳ್ಳು ದೂರಿಂದ ಅಫೆಕ್ಟ್ ಆದ್ರು, ಅದು ತೊಂದರೆ ಆಯ್ತು, ಆಮೇಲೆ ಅವರು ಅವ್ರಿಗೆ ಅವರೇ ಆಗ ವಿಕ್ಟಿಮ್ ಆಗ್ತಾರೆ. ಯಾಕೆ ಸುಳ್ಳು ದೂರಿನಿಂದ ಒತ್ಕೊಂಡವರು ಅವರು ಸುಳ್ಳು ದೂರ ಆದ ಅಂತ ಪ್ರೂವ್ ಮಾಡ್ತು ಅಂದ್ರೆ ಅವ್ರು ವಿಕ್ಟಿಮ್ ಆಗ್ತಾರೆ, ಯಾಕೆ ಅಂತಂದ್ರೆ ಅವ್ರು ತೊಂದರೆ ಅನುಭವಿಸಿರ್ತಾರೆ. ಸೊ ಅಂತಹ ವಿಕ್ಟಿಮು ಏನು ಒಂದು ದೂರನ್ನ ತೆಗೆದುಕೊಂಡು ಹೋಗಿ ಪೊಲೀಸಿಗೆ ಕೊಟ್ಟಂತ ಸಂದರ್ಭದಲ್ಲಿ ಪೊಲೀಸರು ಅದನ್ನ ಕನ್ಸಿಡರ್ ಮಾಡ್ಲಿಲ್ಲ ಅಂದ್ರೆ ಆ ನಂತರದಲ್ಲಿ ಪ್ರೊಸೀಜರ್ ಪ್ರಕಾರ ಏನು ಎಸ್ ಪಿ ಅಥವಾ ಡಿ ಸಿ ಇಬ್ಬರಲ್ಲಿ ಯಾರಾದ್ರೂ ಒಬ್ಬರಿಗೆ ಅದು ಅಂದ್ರೆ ಮೇಲಿನ ಉನ್ನತ ಅಧಿಕಾರಿಗಳಿಗೆ ಗಮನಕ್ಕೆ ತರಬೇಕು. ಅದು ಆನರಬಲ್ ಸುಪ್ರೀಂ ಕೋರ್ಟ್ ಅದನ್ನ ಗೈಡ್ಲೈನ್ಸ್ ಮಾಡಿದೆ. ಸೊ ಆ ಪ್ರಕಾರ ಅವರು ಅವ್ರ ಗಮನಕ್ಕೆ ತರಬೇಕಾಗ್ತದೆ, ಎಸ್ ಪಿ ಅಥವಾ ಡಿ ಸಿ ಪಿ ಅವರ ಗಮನಕ್ಕೆ. ಜಿಲ್ಲಾ ಹಂತಗಳಲ್ಲಾದ್ರೆ ಎಸ್ ಪಿ ಅವರ ಗಮನಕ್ಕೆ, ಬೆಂಗಳೂರು ನಗರಂತ ಮಹಾನಗರಗಳಲ್ಲಿ ಡಿ ಸಿ ಪಿ ಅವರ ಗಮನಕ್ಕೆ ತರಬೇಕಾಗ್ತದೆ ರೈಟಿಂಗ್ ಅಲ್ಲಿ. ಆ ರೈಟಿಂಗ್ ಅಲ್ಲಿ ತಂದ ನಂತರ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ, ಅಂದ್ರೆ ಆನರಬಲ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗಿ ಅವರೊಂದು ದೂರನ್ನ ಸಲ್ಲಿಸೋಕೆ ಅವಕಾಶ ಇರ್ತದೆ. ಆ ಪ್ರಕಾರ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಒಂದು ದೂರನ್ನ ಪಿ ಸಿ ಆರ್ ಅಂತ ಹೇಳ್ತೀವಿ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್, ಅದನ್ನ ಮಾಡಬಹುದು. ಆ ನಂತರ ನ್ಯಾಯಾಲಯ ಅದನ್ನ ನೋಡುತ್ತೆ. ನ್ಯಾಯಾಲಯ ನೋಡಿದ ಮೇಲೆ ಹೌದು ಸುಳ್ಳು ದೂರನ್ನು ದಾಖಲಿಸಿ ಇವರಿಗೆ ತೊಂದರೆ ಕೊಟ್ಟಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡ್ರೆ ನ್ಯಾಯಾಲಯ ಏನ್ ಮಾಡುತ್ತೆ, ಆ, ಪೊಲೀಸರಿಗೆ ನಿರ್ದೇಶನವನ್ನ ಕೊಡುತ್ತೆ, ಈ ಪ್ರಕರಣವನ್ನ ತನಿಖೆ ಮಾಡಿ ದೋಷಾರೋಪಣೆಯನ್ನ ಸಲ್ಲಿಸಿ ಅಂತ, ತನಿಖೆ ಮಾಡಿ ವರದಿಯನ್ನ ಸಲ್ಲಿಸಿ ಅಂತ ಹೇಳುತ್ತೆ. ಪೊಲೀಸರು ತನಿಖೆ ಮಾಡಿದ ಸಂದರ್ಭದಲ್ಲಿ ಹೌದು ಸುಳ್ಳು ದೂರನ್ನ ಕೊಟ್ಟಿರ್ತಕ್ಕಂಥದ್ದು ಕಿರುಕುಳ ಅವರು ಅನುಭವಿಸಿರೋದು ನಿಜ ಅಂತ ಪ್ರೂವ್ ಆಯ್ತು ಅಂತ ಅಂದ್ರೆ ಪೊಲೀಸು ಅಬ್ಸಲ್ಯೂಟ್ಲಿ ಅವರು ಚಾರ್ಜ್ ಶೀಟ್ ಅನ್ನೇ ಹಾಕ್ಬೇಕಾಗ್ತದೆ. ಅಂತಿಮ ವರದಿಯಲ್ಲಿ ಮೂರು ಇದೇ ಇರ್ತದೆ, ಒಂದು ಟ್ರೇಸ್ ಆಗದೆ ಇರ್ತಕ್ಕಂಥದ್ದು, ಒಂದು ಸುಳ್ಳು ದೂರು, ಮತ್ತೊಂದು ಚಾರ್ಜ್ ಶೀಟ್ ದೋಷಾರೋಪಣೆ ಪಟ್ಟಿ. ಅವರು ದೋಷಾರೋಪಣೆ ಪಟ್ಟಿಯನ್ನೇ ಸಲ್ಲಿಸಬೇಕಾಗ್ತದೆ. ದೋಷಾರೋಪಣೆಯ ಪಟ್ಟಿಯನ್ನು ಸಲ್ಲಿಸಿದ ಮೇಲೆ ನ್ಯಾಯಾಲಯ, ಘನ ನ್ಯಾಯಾಲಯ ಅದನ್ನ ಕಾಗ್ನಿಸೆನ್ಸ್ ತಗೊಂಡು ಮುಂದಿನ ಪ್ರಕ್ರಿಯೆಗಳನ್ನ, ವಿಚಾರಣಾ ಪ್ರಕ್ರಿಯೆಗಳನ್ನ, ಅದರಲ್ಲಿ ಎವಿಡೆನ್ಸ್ ಅಂತ ಒಂದು ಸ್ಟೇಜ್ ಬರ್ತದೆ, ಎವಿಡೆನ್ಸ್, ಹಿಯರಿಂಗು, ಮಿಡ್ಲಲ್ಲಿ ಏನಾದ್ರು ಅವ್ರು ಏನಾದ್ರು ಅಪ್ಲಿಕೇಶನ್ಸ್ ಹಾಕೊಂಡು ಬೇರೆ ಏನಾದ್ರು ಪ್ರೇಯರ್ ಕೆಳಗೆ ಅವಕಾಶಗಳಿರ್ತವೆ. ಸೊ ಇನ್ನು ಆ ಪ್ರೊಸೀಜರ್ನ ಮಾಡಿ ನ್ಯಾಯಾಲಯಕ್ಕೆ ಮನದಟ್ಟಾದ್ರೆ ಹೌದು ಇವು ಈ ಸುಳ್ಳು ದೂರಿಂದ ಇವು ಸಂತ್ರಸ್ತರು ನೊಂದಿದ್ದಾರೆ ಅಂತ ಗೊತ್ತಾಯ್ತು ಅಂದ್ರೆ ಯಾರು ಸುಳ್ಳು ದೂರನ್ನ ಮಾಡಿರ್ತಾರೆ ಅಥವಾ ಸುಳ್ಳು ದೂರು ಆರೋಪವನ್ನು ಮಾಡಿ ಮೊದಲಿಗೆ ತೊಂದರೆ ಕೊಟ್ಟಿರ್ತಾರೆ, ಅವ್ರಿಗೆ ಖಂಡಿತವಾಗಿ ಶಿಕ್ಷೆ.
ಸರ್, ಈ ಸುಳ್ಳು ದೂರು ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆ ಆದ್ಮೇಲೆ ಈ ಸುಳ್ಳು ದೂರಿನಲ್ಲಿ ಒಂದು ಅಕ್ಯೂಸ್ಡ್ ಹೆಸರು ಇರ್ತದಲ್ಲ, ಅವ್ರನ್ನ ಕರ್ಕೊಂಡ್ ಬಂದು ಪೊಲೀಸ್ ಹರಾಸ್ಮೆಂಟ್ ಮಾಡ್ತಾರೆ. ಕೊನೆಗೆ ಇದು ಸುಳ್ಳು ದೂರು ಅಂತ ಗೊತ್ತಾದ್ಮೇಲೆ ಪೊಲೀಸ್ಗೆ ಏನ್ ಶಿಕ್ಷೆ ನ್ಯಾಯಾಲಯ ಕೊಡುತ್ತೆ ಸರ್? ಮತ್ತು ಈ ವಿಕ್ಟಮ್ಗೆ ಎಂತ ಕಾಂಪನ್ಸೇಷನ್ ಸಿಗುತ್ತೆ ನ್ಯಾಯಾಲಯದಿಂದ?
ಈಗ ನೋಡಿ, ಆ ಸುಳ್ಳು ದೂರಿಂದ ಯಾರಾದ್ರೂ ತೊಂದರೆ ಅನುಭವಿಸಿರ್ಲಿ, ಆಯ್ತಲ್ಲ, ಯಾರಾದ್ರೂ ಒಬ್ರು ವಿರುದ್ಧ ಸುಳ್ಳು ದೂರನ್ನ ಕೊಟ್ಟು ಅವ್ರಿಗೆ ತೊಂದರೆ ಮಾಡಿದ್ರು ಅಂದ್ರೆ ಅವ್ರಿಗೆ ಅವರು ವಿಕ್ಟಿಮ್ ಆಗ್ತಾರೆ. ವಿಕ್ಟಿಮ್ ಆದವ್ರಿಗೆ ಕಾನೂನಲ್ಲಿ ಕಾನೂನು ಪ್ರಕಾರ ಏನ್ ನ್ಯಾಯ ಸಿಗ್ಬೇಕು ಅದು ಖಂಡಿತವಾಗ್ಲೂ ಸಿಗ್ಬೇಕು. ಸುಳ್ಳು ದೂರಿಂದ ಹರಾಸ್ಮೆಂಟ್ ಆಗಿತ್ತು ಅಂದ್ರೆ ಅದು ಯಾರಾದ್ರೂ ತೊಂದರೆ ಕೊಟ್ಟಿರ್ಲಿ, ಆಯ್ತಲ್ಲ, ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಆಯ್ತಲ್ಲ. ಅದು ಪೊಲೀಸ್ ಇರಬಹುದು, ಯಾರಾದ್ರೂ ಇರಬಹುದು. ಸಮಟೈಮ್ಸ್ ಏನ್ ಮಾಡ್ತಾರೆ, ಈಗ ಪೊಲೀಸಿಂದ ಸಮಟೈಮ್ಸ್ ಏನಾದ್ರು ಕೆಲವು ಬಾರಿ ಪೊಲೀಸಿಂದ ತೊಂದರೆ ಆಗಿರ್ತದೆ, ಸುಳ್ಳು ದೂರಿಂದ ಯಾರೋ ಕೊಟ್ಟಿರ್ತಾರೆ. ಆ, ಉದಾಹರಣೆಗೆ ಯಾರೋ ಎಲ್ಲ ಆಫೀಸರ್ಗಳು ಅಂತ ಹೇಳೋಲ್ಲ, ಕೆಲವು ಅಧಿಕಾರಿಗಳು ಪೊಲೀಸ್ ಇಲಾಖೆಯಲ್ಲೂ ಕೂಡ ಸರಿ ಇಲ್ಲ, ಅದು ಗೊತ್ತಿರೋ ವಿಚಾರ ಎಲ್ರಿಗೂ ಕೂಡ. ಎಲ್ಲ ಒಳ್ಳೆ ಆಫೀಸರ್ ಅಲ್ಲ, ಹಾಗಂತ ಎಲ್ಲ ಕೆಟ್ಟ ಆಫೀಸರ್ ಅಲ್ಲ. ಯಾರೋ ಒಬ್ಬ ಕೆಟ್ಟ ಅಧಿಕಾರಿ, ಆ, ಯಾರೋ ಒಬ್ರು ಹಣ ಕೊಟ್ಟು ಅಂತಾನೋ ಅಥವಾ ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂತಾನೋ ಅಥವಾ ತನ್ನ ಪರ್ಸನಲ್ ಇಂಟೆನ್ಷನ್ ಏನನ್ನೋ ಇಟ್ಕೊಂಡು ಒಂದು ಸುಳ್ಳು ದೂರು ತಗೊಂಡು ಒಬ್ಬ ಅಮಾಯಕನಿಗೆ ತೊಂದರೆ ಕೊಟ್ಟ ಅಂತ ಇಟ್ಕೊಳ್ಳೋಣ. ಅಂತ ಸಂದರ್ಭದಲ್ಲಿ ಪೊಲೀಸ್ ಕೂಡ ಪೊಲೀಸ್ ಅಧಿಕಾರಿ ಕೂಡ ತಪ್ಪಿತಸ್ಥಾನೆ, ಅದ್ರಲ್ಲಿ ಯಾವ ಅನುಮಾನ ಬೇಡ. ಇಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿ ವಿರುದ್ಧ ಕೂಡ ಒಂದ್ಸಗೇನು ಈ ಸುಳ್ಳು ದೂರು ಆರೋಪದ ಅಡಿಯಲ್ಲಿಯೇ ಕ್ರಮವನ್ನು ಜರುಗಿಸಬಹುದು. ಅಥವಾ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟು ಅವ್ರ ವಿರುದ್ಧ ಇಲಾಖಾ ವಿಚಾರಣೆ ನಡೆಸಿ ಶಿಸ್ತು ಕ್ರಮವನ್ನ ಜರುಗಿಸಲಿಕ್ಕೂ ಕೂಡ ಅವಕಾಶ ಇದೆ, ಅದನ್ನು ಕೂಡ ಮಾಡಬಹುದು. ಆದ್ರೆ ಆ, ಅವ್ರಿಗೆ ಕಾಂಪನ್ಸೇಷನ್ ಡೆಫಿನೆಟ್ಲಿ ಸಿಗ್ಲೇಬೇಕು. ಅದು ಇನ್ನೊಂದು ಮತ್ತೊಂದು ಏನಂದ್ರೆ, ಈಗ ಅವರಿಗೆ ಶಿಕ್ಷೆ ಕೊಡಿಸೋದು ಒಂದು ಭಾಗ ಆದ್ರೆ ಸಂತ್ರಸ್ತರಿಗೆ ತುಂಬಾ ತೊಂದರೆ ಆಗಿತ್ತು ಅಂದ್ರೆ ಲೀಗಲ್ ಲಿಟಿಗೇಷನ್ಸ್ ಆಗಿ ಎಕ್ಸ್ಪೆನ್ಸ್ ಅಂದ್ರೆ ನ್ಯಾಯಾಲಯಕ್ಕೆ ವಿವೇಚನಾಧಿಕಾರ ಇದೆ. ಆ ಎಕ್ಸ್ಪೆನ್ಸ್ ಅನ್ನ ಅಥವಾ ಅವ್ರಿಗೆ ಇನ್ನು ಸೂಕ್ತ ಪರಿಹಾರವನ್ನು ಏನು ಕೊಡಿಸ್ಲಿಕ್ಕೆ ಸಾಧ್ಯ ಅದನ್ನು ಕೂಡ ಕೊಡಿಸ್ಲಿಕ್ಕೆ ನ್ಯಾಯಾಲಯಕ್ಕೆ ವಿವೇಚನಾಧಿಕಾರಕ್ಕೆ ಬಿಟ್ಟಿತ್ತು. ಅದು ಬೇಕು ಅಂದ್ರೆ ಖಂಡಿತವಾಗ್ಲೂ ನ್ಯಾಯಾಲಯ ಕೊಡಿಸಬಹುದು. ಆದ್ರೆ ಪೊಲೀಸರು ನಾವು ಅಧಿಕಾರದ ಭಾಗವಾಗಿ ಮಾಡಿದ್ದೀವಿ ಅಂತ ಹೇಳಿ ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶ ಬರೋದಿಲ್ಲ. ಯಾಕೆಂದ್ರೆ ಆನರಬಲ್ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂತಹ ಜಡ್ಜ್ಮೆಂಟು ಈ ಮುಂಚೆ ಏನಿತ್ತು, ನಮ್ಮಲ್ಲಿ ಸಿ ಆರ್ ಪಿ ಸಿ ಅಲ್ಲಿ ಅಥವಾ ಬಿ ಎನ್ ಎಸ್ ಎಸ್ ಅಲ್ಲಿ ಒಂದು ನಿಯಮ ಇದೆ. ಆ, ಈಗ ಆ ನಿ- ಏನು ಬಿ ಬಿ- ಮುಂಚೆ ಸಿ ಆರ್ ಪಿ ಸಿ ಇತ್ತು, ಅದನ್ನ ಬಿ ಎನ್ ಎಸ್ ಅಲ್ಲಿ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾವುದೇ ಸಾರ್ವಜನಿಕ ನೌಕರ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಆತನ ವಿರುದ್ಧ ಏನೋ ಆ ಶಿಸ್ತು ಕ್ರಮನ ಜರುಗಿಸ್ಲಿಕ್ಕೆ ಅಥವಾ ಆತನ ವಿರುದ್ಧ ಪ್ರಾಸಿಕ್ಯೂಷನ್ ಕಂಡಕ್ಟ್ ಮಾಡ್ಲಿಕ್ಕೆ ಮುಂಚೆ ಪೂರ್ವಾನುಮತಿ ಬೇಕು ಅಂತ ಈಗ ಆಲ್ರೆಡಿ ಅದು ಬಿ ಮುಂಚೆ ಸಿ ಆರ್ ಪಿ ಸಿ ಅಲ್ಲೂ ಇತ್ತು, ಬಿ ಎನ್ ಎಸ್ ಎಸ್ ಅಲ್ಲೂ ಇದೆ, ಅದು ಕಂಟಿನ್ಯೂ ಆಗ್ತಾ ಇದೆ. ಯಾಕೆಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಪ್ರೊಟೆಕ್ಷನ್. ಯಾಕೆ ಅಂತ ಅಂದ್ರೆ ಒಬ್ಬ ಅಧಿಕಾರಿ ವಿರುದ್ಧ ಆ, ಕ್ರಮ ಜರುಗಿಸ್ಬೇಕು ಅಂತ ಅಂದಾಗ ಒಂದಷ್ಟು ನಿಯಮಗಳನ್ನ ಪಾಲಿಸಬೇಕು. ಯಾಕೆ ಅವನು ಸರ್ಕಾರಿ ನೌಕರ, ಅವನು ಸರ್ಕಾರದ ಕರ್ತವ್ಯದ ಭಾಗವಾಗಿ ಮಾಡಿದ್ನ ಅಥವಾ ಅದ್ರ ಹೊರತಾಗಿ ಮಾಡಿದ್ನ ಅಂತಕ್ಕಂಥದ್ದು ನೋಡ್ಬೇಕಾಗ್ತದೆ. ಸರ್ಕಾರದ ಭಾಗ ಬಹುತೇಕ ಬಾರಿ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ದೂರು ಕೊಟ್ಟಂತ ಸಂದರ್ಭದಲ್ಲಿ ಆತ ಸರ್ಕಾರಿ ಅಧಿಕಾರಿಯಾಗಿ ಆತನ ಕೆ- ಕರ್ತವ್ಯದ ಭಾಗವಾಗಿ ಕೆಲಸವನ್ನು ಮಾಡಿದ್ದಾನೆ, ಆ ಸಮಯದಲ್ಲಿ ಲೋಪ ಆಗಿರಬಹುದು. ಹೀಗಾಗಿ ಆತನಿಗೆ ಒಂದು ರಕ್ಷಣೆ ಇರಲಿ ಅನ್ನೋ ಕಾರಣಕ್ಕೆ ಆ ನಿಯಮವನ್ನು ಸೇರಿಸಿದ್ದಾರೆ. ಸೊ ಹಾಗಾಗಿ ಅವ್ರ ವಿರುದ್ಧ ಏನಾದ್ರು ಕ್- ಕ್ರಮವನ್ನು ಜರುಗಿಸಬೇಕು ಅಂತಂದ್ರೆ ಪೂರ್ವಾನುಮತಿ ತೆಗೆದುಕೊಳ್ತಕ್ಕಂಥದ್ದು ಕಡ್ಡಾಯ ಇದೆ. ಆದ್ರೆ Supreme Court, honourable Supreme Court recently ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದೆ, ಕರ್ತವ್ಯ ಲೋಪ ಎಸಗ್ತಕ್ಕಂತಹದ್ದು ಅಥವಾ ಸುಳ್ಳು ಸಾಕ್ಷ್ಯವನ್ನ ಸೃಷ್ಟಿ ಮಾಡ್ತಕ್ಕಂತಹದ್ದು ಅಥವಾ ಒಬ್ಬರಿಗೆ ಹರಾಜು ಮಾಡ್ತಕ್ಕಂತಹದ್ದು ಕರ್ತವ್ಯದ ಭಾಗ ಅಲ್ಲ. ಸೊ ಹಿಂಗಾಗಿ ಇಂತಹ ಸಂದರ್ಭದಲ್ಲಿ ಅಂದ್ರೆ ಕರ್ತವ್ಯದ ಭಾಗವಾಗಿ ಮಾಡಿದ್ದಾಗ ಅಥವಾ ಕರ್ತವ್ಯದ ಭಾಗದ ಹೊರತಾಗಿ ಮಾಡಿದ್ದಾಗ ಅಂದ್ರೆ ಇದು ಸೂಕ್ಷ್ಮವಾಗಿ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂತಹದ್ದು. ಸೊ ಇದನ್ನ ಯಾರ ಯಾರೇ ಆಗ್ಲಿ ದೂರನ್ನ ದಾಖಲಿಸ್ತಕ್ಕಂಥ ಸಂದರ್ಭದಲ್ಲಿ ಅದು ಸೂಕ್ಷ್ಮವಾಗಿ ನೋಡ್ಬೇಕಾಗ್ತದೆ, ಮತ್ತೆ ತನಿಖೆ ಮಾಡತಕ್ಕಂಥವ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ಮಾಡ್ಬೇಕಾಗ್ತದೆ. ಅದು ಕರ್ತವ್ಯದ ಭಾಗವಾಗಿ ಮಾಡಿದ್ರ ಅಥವಾ ದುರುದ್ದೇಶದಿಂದ ಮಾಡಿದ್ರ. ಈಗ ದುರುದ್ದೇಶದಿಂದ ಮಾಡ್ತಕ್ಕಂಥದ್ದು ಕರ್ತವ್ಯದ ಭಾಗ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಂಗಿದ್ದಾಗ ಪೂರ್ವ ಅನುಮತಿ ಅವಶ್ಯಕತೆ ಇಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದೆ. ಇಂಥ ಸಂದರ್ಭದಲ್ಲಿ ಏನಿವೆ ಅವ್ರ ವಿರುದ್ಧ ಪೂರ್ವಾನುಮತಿ, ಯಾರು ಪೊಲೀಸರು ತೊಂದರೆ ಕೊಟ್ಟಿದ್ರೆ ಅವ್ರ ವಿರುದ್ಧ ಪೂರ್ವಾನುಮತಿ ತೆಗೆದುಕೊಂಡು ಅಥವಾ ಪೂರ್ವಾನುಮತಿ ಅವಶ್ಯಕತೆ ಇಲ್ಲ ಅಂದ್ರೆ ಅವಾಗಲೂ ಕೂಡ ಮಾಡ್ಬೋದು. ಪೂರ್ವಾನುಮತಿ ಇಲ್ಲದೆಯೂ ಕೂಡ ಮಾಡ್ಲಿಕ್ಕೆ ಇವಾಗ ಅವಕಾಶ ಇದೆ. ಸುಪ್ರೀಂ ಕೋರ್ಟ್ ಅದನ್ನ ಏನು ಕಾನೂನಲ್ಲಿ ಇತ್ತು ವಿಚಾರ ಅದನ್ನ ಬಹಳ ಸ್ಪಷ್ಟವಾಗಿ ಈಗ ಹೇಳಿದೆ ಅದನ್ನ.
Sir, police harassment police station ಒಳಗಡೆನೆ ನಡೆಯೋದು. ಅವರ ಮೇಲಧಿಕಾರಿ ಅವರಿಗೆ ಶಿಸ್ತು ಕ್ರಮ ಕೊಡಬೇಕಂದ್ರೂ ಇದಕ್ಕೆ ಪ್ರೂಫ್ ಬೇಕು. ನಮಗೆ ಇರೋದು ಒಂದೇ ಮಾರ್ಗ, ಪೊಲೀಸ್ ಸ್ಟೇಷನ್ ಒಳಗಡೆ ಇರುವ ಸಿ ಸಿ ಟಿವಿ. ಈ C C T V footage ಸಾರ್ವಜನಿಕರು ಹೆಂಗೆ ಪೊಲೀಸ್ ಸ್ಟೇಷನ್ ಇಂದ ಪಡೆಯಬಹುದು ಸರ್? ಇದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಅವು ಮೊದಲನೇದಾಗಿ ನೋಡಿ, ಸಿ ಸಿ ಟಿವಿ ಏನಕ್ಕೆ ಸಿ ಸಿ ಟಿವಿಗಳನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕ್ಬೇಕು ಅಂತ ಯಾ- ಯಾರೋ ಹೇಳೋದಲ್ಲ, ಇದು ನೇರವಾಗಿ ನ್ಯಾಯಾಲಯ ಹೇಳಿರ್ತಕ್ಕಂಥ ವಿಚಾರ ಇದು, ಆಯ್ತಲ್ಲ. ಆ ನಂತರ ಅದನ್ನ ಕಾನೂನಾಗಿ ಜಾರಿ ಮಾಡ್ತಾರೆ. ಯಾಕೆಂದ್ರೆ ಪೊಲೀಸರು ತಮ್ಮ ಅಧಿಕಾರವನ್ನ ಮತ್ತೆ ಕರ್ತವ್ಯದ ಭಾಗವಾಗಿ ಏನ್ ಮಾಡ್ಬೇಕಾಗ ಅದನ್ನ ಬಿಟ್ಟು ಅಧಿಕಾರ ದುರ್ಬಳಕೆಯಲ್ಲೇ ಆ, ಒಂದಷ್ಟು ಜನ ಇದ್ದಾರೆ. ಸೊ ಈ ಕಾರಣಕ್ಕೆ ಏನ್ ಮಾಡಿದೆ ಸುಪ್ರೀಂ ಕೋರ್ಟ್ ಕೂಡ ಸಿ ಸಿ ಟಿವಿ ವಿಚಾರವಾಗಿ ಈಗ ರೀಸೆಂಟ್ ಕೂಡ ಒಂದು ಪಿ ಎಲ್ ನ ರಿಜಿಸ್ಟರ್ ಮಾಡ್ಕೊಂಡಿದೆ. ಸಿ ಸಿ ಟಿವಿ ಯಾಕೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಪೊಲೀಸ್ ಠಾಣೆಗಳಲ್ಲಿ, ಯಾಕೆ ಆಗಿಲ್ಲ ಅಂತ. ಎಲ್ಲರೂ ಕೂಡ ಕಾನ್ಸ್ಟಿಟ್ಯೂಷನ್ ಅಲ್ಲಿ ರೈಟ್ಸ್ ನ ಕೊಟ್ಟಿದೆ, right to dignity, right to live live ಅಂತ. ಅಂದ್ರೆ ಘನತೆಯಿಂದ ಬದುಕ್ತಕ್ಕಂತಹದ್ದು ಪ್ರತಿಯೊಬ್ಬ ವ್ಯಕ್ತಿಯ ಹಕ್ಕು. ಪೊಲೀಸ್ ಠಾಣೆ ಇರ್ತಕ್ಕಂತಹದ್ದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ, ಮತ್ತೆ ಯಾರು ನೊಂದು ಬರ್ತಾರೆ ಅಂತವ್ರಿಗೆ ಅಂತವರನ್ನ ಕುಂದುಕೊರತೆಗಳನ್ನ ಆಲಿಸಿ ಆ ಪ್ರಕಾರ ಕಾನೂನು ರೀತಿಯಲ್ಲಿ ಅವ್ರಿಗೆ ಏನು ಪರಿಹಾರಗಳನ್ನ ಒದಗಿಸ್ಕೊಡ್ಬಹುದು, ಕ- ದೂರ ದಾಖಲಿಸೋದಿರಬಹುದು, ಅಥವಾ ಜಸ್ಟ್ ಸಣ್ಣ ತುಂಬಾ ಸಣ್ಣ ಪುಟ್ಟದ ವಿಚಾರಗಳಿದ್ರೆ ಕೂತು ಬಗೆಹರಿಸಿ ಕಳಿಸ್ ಕೊಡ್ತಕ್ಕಂತಹದ್ದು, ಅದಕ್ಕೆ ಪಿಟಿಷನ್ ಅಂತ ಹೇಳ್ತಾರೆ. ಮುಂಚೆ ಎನ್ ಸಿ ಆರ್ ಅಂತ ರಿಜಿಸ್ಟರ್ ಮಾಡೋರು. ಈ ತರದನ್ನ ಮಾಡ್ಲಿಕ್ಕೆ ಪೊಲೀಸಿಗೆ ಅಧಿಕಾರಗಳಿರ್ತವೆ, ಇಲ್ಲ ಅಂತ ಅಲ್ಲ. ಗ್ರೀವಿಯಸ್ ಅಫೆನ್ಸ್ ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ ಅವಾಗ ಕೂತು ರಾಜಿ ಕದ್ ರಾಜಿ ಮಾಡ್ತೀನಿ, ಸಂಧಾನ ಮಾಡ್ತೀನಿ ಅನ್ನೋ ಮಾತ್ರ ಪೊಲೀಸ್ ಯಾರು ಆಡಬಾರ್ದು, ಅಥವಾ ಯಾರ್ದೋ ಒಬ್ಬರನ್ನ ಒಪ್ಪಿಸ್ಲಿಕ್ಕೆ ಒಬ್ರಿಗೆ ಜೋರ್ ಮಾಡ್ಲಿಕ್ಕೂ ಕೂಡ ಹೋಗ್ಬಾರ್ದು. ಇಂತಹದ್ದೆಲ್ಲ ದುರ್ಬಳಕೆ ಮಾಡಬಾರ್ದು ಅನ್ನೋ ಕಾರಣಕ್ಕೇನೆ ಸ್- ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಸಿ ಸಿ ಟಿವಿ ಕಡ್ಡಾಯ ಅಂತ ಸುಪ್ರೀಂ ಕೋರ್ಟೇ ಬಹಳ ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ಟಿದೆ, ಆಯ್ತಲ್ಲ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ ಪಾಲಿಸಲೇಬೇಕು. ಪ್ರತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಸಿ ಸಿ ಟಿವಿ ಫುಟೇಜ್ ಅನ್ನ ಸಿ ಸಿ ಟಿವಿಗಳನ್ನ ಹಾಕ್ಲೇಬೇಕು. ಅಲ್ಲಿ ಏನ್ ನಡೆಯುತ್ತೆ ಏನ್ ಹಾಕಿದ್ರೆ ರೆಕಾರ್ಡ್ ಮಾಡ್ಲೇಬೇಕು. ಈಗ ಸಿ ಸಿ ಟಿವಿ ಫುಟೇಜ್ ಅನ್ನು ಕೂಡ ಆರ್ ಟಿ ಎಲ್ಲೂ ಕೇಳಲಿಕ್ಕೆ ಅವಕಾಶ ಇದೆ, ಮನವಿ ಕೊಟ್ಟು ತೆಗೆದುಕೊಳ್ಳೋಕ್ಕೂ ಅವಕಾಶ ಇದೆ. ಅವ್ರಿಗೆ ಏನ್ ರಿಕ್ವೈರ್ಮೆಂಟ್ ಇರ್ತದೆ, ಅವ್ರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಇರಬಹುದು, ಅಥವಾ ಬೇರೆ ಯಾವ್ದಾದ್ರು ರೆಕಾರ್ಡ್ಸ್ ಮಾಡಿರ್ತಕ್ಕಂಥ ದಾಖಲೆಗಳು ಇರಬಹುದು. ಇನ್ವೆಸ್ಟಿಗೇಷನ್ ಮುಗಿಯೋರಿಗೆ ಯಾವುದೇ ದಾಖಲೆಗಳನ್ನ ಕೊಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಅದು ನ್ಯಾಯಾಲಯಕ್ಕೆ ಬದಲು ಹೋಗ್ಬೇಕಾಗ್ತದೆ. ಅದನ್ನು ಹೊರತುಪಡಿಸಿದ ಕೆಲವೊಂದು ವಿಚಾರಗಳನ್ನ ಸಿ ಸಿ ಟಿ ವಿ ಫುಟೇಜು ಅಥವಾ ಬೇರೆ ಅವರು ಅವರೇ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನು ಅವ್ರು ಕೊಡ್ಲಿಕ್ಕೆ ತೊಂದರೆ ಇರ್ಲಿಕ್ಕಿಲ್ಲ. ಸೊ ಹಂಗಾಗಿ ಪೊಲೀಸರು ಅದು ಕೇಳಿದ ಸಂದರ್ಭದಲ್ಲಿ ಕೊಡ್ಲೇಬೇಕು, ಅದು ಅವ್ರ ಕರ್ತವ್ಯದ ಭಾಗ ಆಗಿರ್ತದೆ. ಇಂಥ ಸಂದರ್ಭ ಈ ಸಂದರ್ಭದಲ್ಲೂ ಕೂಡ ಪೊಲೀಸ್ ಏನ್ ಮಾಡ್ತಾರೆ, ಅವ್ರೇನೋ ತಪ್ಪು ಮಾಡಿರ್ತಾರೆ, ಆವಾಗ ಏನ್ ಮಾಡ್ತಾರೆ, ಅವರು ಸಿ ಸಿ ಟಿ ವಿ footage ಕೇಳಿದ್ರೆ ನಾವು ನಮ್ಮ ಹತ್ರ ಇಲ್ಲ ಸರ್ ಅದು, ಅಥವಾ ಸಿ ಸಿ ಟಿವಿ ಹಾಳಾಗಿದೆ, ಏನೋ ಒಂದು ಕಥೆಯನ್ನ ಹೇಳಿ ಅದು ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಕರ್ತವ್ಯ ಲೋಪ ಹೊರತು ಬೇರೆ ಏನಲ್ಲ. ಯಾಕೆಂದ್ರೆ ಅದನ್ನ ನೋಡ್ಕೊಳ್ಳಿಕ್ಕೆ ಕೂಡ ಒಬ್ರನ್ನ ಇನ್ಚಾರ್ಜ್ ಅಂತ ಕೊಟ್ಟಿರ್ತಾರೆ, ಅವ್ರದ್ದು ಅದು ಕರ್ತವ್ಯ ಆಗಿರುತ್ತೆ. ಸೊ ಹಂಗಾಗಿ ಸಿ ಸಿ ಟಿವಿಯಲ್ಲಿ ಇಡೀ ಪೊಲೀಸ್ ಠಾಣೆ ಇಪ್ಪತ್ನಾಲ್ಕು ಗಂಟೆ ಕೂಡ ರೆಕಾರ್ಡ್ ಆಗ್ಬೇಕು. ಅಲ್ಲಿ ಏನ್ ನಡೀತು, ಏನಾಯ್ತು, ಯಾರೆಲ್ಲ ಬಂದ್ರು, ಯಾರೆಲ್ಲ ಹೋದ್ರು, ಎಲ್ಲವೂ ಕೂಡ ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಲಿ ಅನ್ನೋ ಕಾರಣ ಉದ್ದೇಶ ಒಂದೇ, ಪೊಲೀಸ್ ಠಾಣೆಗೆ ಬರ್ತಕ್ಕಂಥವ್ರು ಯಾರು ಕೂಡ ಕಿರುಕುಳ ಆಗ್ಬಾರ್ದು, ಈ ಕಾರಣಕ್ಕೆ ಮಾಡಿರ್ತಕ್ಕಂತಹದ್ದು. ಹೀಗಾಗಿ ಅವರು ಪೊಲೀಸ್ ಠಾಣೆಯಲ್ಲಿ ಅಂದ್ರೆ ಎಲ್ಲವೂ ರೆಕಾರ್ಡ್ ಆಗ್ಬೇಕು, ಮತ್ತೆ ಸಂಬಂಧಪಟ್ಟವ್ರು ಕೇಳಿದಾಗ ಅದನ್ನ ಪೊಲೀಸರು ಒದಗಿಸ್ಕೊಡ್ಬೇಕಾಗ್ತದೆ. ನಾನು ಕೊಡೋ ಕೊಡೋಕ್ ಬರೋದಿಲ್ಲ ಅಂತ ಪೊಲೀಸರು ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಅದು ಆ ಪಬ್ಲಿಕ್ ಪ್ಲೇಸ್ ಅಂತ ಹೇಳಿದ್ದಾರೆ, ಮತ್ತೆ ಸಾರ್ವಜನಿಕ ಸ್ಥಳ ಅಂತಾನೆ ಈಗ ನ್ಯಾಯಾಲಯಗಳು ಕೂಡ ತುಂಬಾ ಪ್ರಕರಣಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಸಂಬಂಧಪಟ್ಟವ್ರು ಕೇಳಿದಾಗ ಅದನ್ನ ಕೊಡ್ಬೇಕಾಗ್ತದೆ. ಕೊಟ್ಟಿಲ್ಲ ಅಂದ್ರೆ ಒಂದ್ಸಲ ಏನಾದ್ರು ಕರ್ತವ್ಯ ಲೋಪ ಅಲ್ಲದೆ ಬೇರೆ ಏನೂ ಅಲ್ಲ. ಯಾಕೆ ಅಂತ ಅಂದ್ರೆ ಅದನ್ನ ಸಿ ಸಿ ಟಿವಿಗೆ ಸರಿಯಾಗಿ ವರ್ಕ್ ಆಗ್ತಿದೆಯಾ, ವರ್ಕ್ ಆಗ್ತಿಲ್ವಾ, ಅದನ್ನ ಮಾನಿಟರಿಂಗ್ ಮಾಡ್ಲಿಕ್ಕೆ ಓಕೆ ಇನ್ಚಾರ್ಜ್ ಒಬ್ರಿಗೆ ಕೊಟ್ಟಿರ್ತಾರೆ. ಸೊ ಆ ಪ್ರಕಾರ ಅವರು ಅದನ್ನು ನೀಟಾಗಿ ನೋಡ್ಕೊಳ್ಳೇಬೇಕು, ಅದನ್ನ ಮಾಡ್ಲೇಬೇಕು. ಮತ್ತೆ ಹಾನರಬಲ್ ಸುಪ್ರೀಂ ಕೋರ್ಟ್ ಬಹಳ ಕ್ಲಿಯರ್ ಕಟ್ ಹೇಳಿ ಇಪ್ಪತ್ನಾಲ್ಕು ಗಂಟೆ ಒಂದು ಸ್ಟೇಷನ್ ಕವರ್ ಆಗ್ಲೇಬೇಕು ಅಂತ. ಅಂದ್ರೆ ಪ್ರತಿದಿನವೂ ಕೂಡ ಪ್ರತಿ ಈ ವರ್ಷ ಪೂರ್ತಿ ಆಗ್ಲೇಬೇಕು, ಅದ್ರಲ್ಲಿ ಯಾವುದೇ ರಾಜಿ ಇಲ್ಲ. ಯಾಕೆಂದ್ರೆ ಅಲ್ಲಿ ಹೋದವ್ರಿಗೆ ನಾಳೆ ಯಾವುದೋ ತೊಂದರೆ ಆಯ್ತು, ಲಾಕಪ್ ಡೆತ್ ಲಾಕಪ್ ಡೆತ್ ಅಂತ ಪ್ರಕರಣಗಳು ನಡೆದಿದ್ದಾವೆ. ಸೊ ಇದರಲ್ಲೆಲ್ಲ ಯಾರನ್ನ ಲೈಬಲ್ ಮಾಡ್ಲಿಕ್ಕೆ ಆಗ್ತದೆ? ಸೊ ಈಗ ಈ ಕ ಈ ಎಲ್ಲ ಕಾರಣಗಳಿಗೆನೆ ಸ್ಟೇಷನ್ ಯಾವುದೇ ಅರೇಂಜ್ಮೆಂಟ್ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು, ಆ ಜಾಗದಲ್ಲಿ ನ್ಯಾಯ ಸಿಗ್ಬೇಕು. ವೆರಿ ಫಸ್ಟ್ ಜನ ಹೋಗೋದೇ ವೆರಿ ಫಸ್ಟ್ ನ್ಯಾಯ ಕೇಳ್ಕೊಂಡು ಪೊಲೀಸ್ ಠಾಣೆಗೆ, ಆ ನಂತರ ಕೋರ್ಟು ಕಚೇರಿ ಅಡ್ವೊಕೇಟ್ ಆಫೀಸ್ಗಳಿಗೆ ಹೋಗ್ತಾರೆ. ಸೊ ಹೀಗಾಗಿ ಪೊಲೀಸ್ ಠಾಣೆ ರೆಕಾರ್ಡ್ ಆಗ್ಲೇಬೇಕು ಅಂತ ಬಹಳ ಕ್ಲಿಯರ್ ಕಟ್ ಹೇಳಿದೆ. ಅದರಿಂದ ತಪ್ಪಿಸ್ಕೊಳ್ಳೋದು ಕೂಡ ಕರ್ತವ್ಯ ಲೋಪದ ಭಾಗವಾದ ಬೇರೇನೂ ಅಲ್ಲ. ನಾನು ಮೊದಲೇ ಹೇಳಿದ್ದೀನಿ, ಸುಳ್ಳು ಕೇಸನ್ನ ಮಾಡದಂತ ಸಂದರ್ಭದಲ್ಲಿ ಅದು ಸುಳ್ಳು ಕೇಸು ಅನ್ನೋದನ್ನ ಯಾರು ಸಂತ್ರಸ್ತರಿರ್ತಾರೆ ಅಂದ್ರೆ ಸುಳ್ಳು ಆರೋಪವನ್ನು ಹೊತ್ತವರು ಪ್ರೂವ್ ಮಾಡ್ಬೇಕಾಗ್ತದೆ. ಇದು ಅವರ ಜವಾಬ್ದಾರಿ ಆಗಿರ್ತದೆ, ಅವರೊಬ್ಬರದೇ ಆಗಿರೋದಿಲ್ಲ. ಅದ್ರ ಜೊತೆಗೆ ಆ ಪೊಲೀಸರು ಇರ್ತಾರೆ, ಪ್ರಾಸಿಕ್ಯೂಷನ್ ಅಂತ ಇರುತ್ತೆ. ಈ ದೂರುದಾರರ ಜೊತೆಗೆ ಪ್ರಾಸಿಕ್ಯೂ ಪೊಲೀಸರು ಮತ್ತೆ ಪ್ರಾಸಿಕ್ಯೂಷನ್ ಅನ್ನೋ ಒಂದು ಹಂತದ ತನಿಖಾಧಿಕಾರಿಗಳು, ನಂತರದ ಹಂತ ಕೋರ್ಟಲ್ಲಿ ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಟರ್ಗಳು, ಇವರು ಅದನ್ನ ಜವಾಬ್ದಾರಿಯುತವಾಗಿ ಮಾಡಿದ್ರೆ ಸುಳ್ಳು ದೂರನ್ನ ಕೊಟ್ಟು ಯಾರು ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಬರೋದಿಲ್ಲ, ಅದಕ್ಕೆ ಅವಕಾಶ.
ಸರ್, ನಿಮ್ಮ ಕಾನೂನು ಸಲಹೆ ಮತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಅನಘಾ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ನೀಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ನಮಸ್ಕಾರ.